ಬೆಂಬಲಿಸುತ್ತಿರುವ congress ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ರಾಜ್ಯದಲ್ಲಿರುವಂತ congress ಸರ್ಕಾರ ಭಯೋತ್ಪಾದಕರಿಗೆ ಸ್ವರ್ಗ ಆಗಿದೆ. ದೇಶದಲ್ಲಿರುವಂತಹ ಭಯೋತ್ಪಾದಕರೆಲ್ಲರೂ ಕೂಡ ಬೆಂಗಳೂರಿಗೆ ಬರಬೇಕು, karnataka ಕ್ಕೆ ಬರಬೇಕು. ಇಲ್ಲಿರುವಂತಹ ಫೆಸಿಲಿಟಿ ಪಾಕಿಸ್ತಾನದಲ್ಲೂ ಸಿಗಲ್ಲ, ಬಾಂಗ್ಲಾದೇಶಲ್ಲೂ ಸಿಗಲ್ಲ, ಅಷ್ಟು ಫೆಸಿಲಿಟಿ ಅಫ್ಘಾನಿಸ್ತಾನದಲ್ಲೂ ಸಿಗಲ್ಲ, ಅಷ್ಟು ಫೆಸಿಲಿಟಿ ಸಿದ್ದರಾಮಯ್ಯನವರ ನೇತೃತ್ವದ ಜೈಲುಗಳಲ್ಲಿ ಸಿಗುತ್ತೆ. ಇದು ಜೈಲು, ಭಯೋತ್ಪಾದಕರಿಗೆ ಜೈಲು. ಆದ್ರೆ ಇಲ್ಲಿ ಫೆಸಿಲಿಟಿ 5 ಸ್ಟಾರ್ ಹೋಟೆಲ್ ಎಲ್ಲ ರಾಜಾಶ್ರಯ. ನಿಮ್ಗೆ ಡ್ಯಾನ್ಸ್ ಬೇಕಾ ಡ್ಯಾನ್ಸ್ ಆಡಿಸ್ತಾರೆ, ಎಣ್ಣೆ ಬೇಕಾ ಎಣ್ಣೆ ಕೊಡಿಸ್ತಾರೆ, ಅಫೀಮ್ ಬೇಕಾ ಅಫೀಮ್ ಕೊಡ್ತಾರೆ, ಗಾಂಜಾ ಬೇಕಾ ಗಾಂಜಾ ಕೊಡ್ತಾರೆ, ಟಿವಿ ಬೇಕಾ ಟಿವಿ ಕೊಡ್ತಾರೆ, ಬೆಡ್ ಬೇಕಾ ಬೆಡ್ ಕೊಡ್ತಾರೆ, ದಿಮ್ ಬೇಕಾ ದಿಮ್ ಕೊಡ್ತಾರೆ. ಎಲ್ಲಾ ಫೆಸಿಲಿಟಿ ಇರುವಂತ ದೇಶದ ಏಕೈಕ ಭಯೋತ್ಪಾದಕರಿಗೆ ಸ್ವರ್ಗ ಆಗಿರುವಂತ ಜೈಲು ಅದು ಬೆಂಗಳೂರು ಪರಪ್ಪನ ಅಗ್ರಹಾರ. ಅದು ಪರಪ್ಪನ ಅಗ್ರಹಾರನ್ನ ತೆಗೆದಾಕಿದಿರಿ ಇವತ್ತಿಂದ. ಪರಪ್ಪನ ಅಗ್ರಹಾರ ಅಲ್ಲ, ಅದು ಸಿದ್ದರಾಮಪ್ಪನ ಅಗ್ರಹಾರ. ಎಲ್ಲಾ ಫೆಸಿಲಿಟಿ ಕೊಡುವಂತ ಸಿದ್ದರಾಮಪ್ಪನ ಅಗ್ರಹಾರ ಅದು. ಇಲ್ಲಿ ನೋಡಿ, 5 ಕೋಟಿ ಖರ್ಚು ಮಾಡಿ CCTV camera ಹಾಕಿದೆ. ಸುಮಾರು 400ಕ್ಕೂ ಹೆಚ್ಚು CCTV camera ಇದೆ ಅಲ್ಲಿ. ಈ 400ಕ್ಕೂ CCTV ಕ್ಯಾಮೆರಾದಲ್ಲಿ ಗೊತ್ತಾಗದಂಗೆ ಮೊಬೈಲ್ ಹೋಗ್ತಾ ಇದೆ, ಗೊತ್ತಾಗದಂಗೆ ಊಟ ಹೋಗ್ತೈತೆ, ಬಿರಿಯಾನಿ ಹೋಗ್ತೈತೆ. ಅಲ್ಲಿರೋ ಜನ 4 ಕಿಲೋಮೀಟರ್ ಏರಿಯಾದಲ್ಲಿರೋ ಜನ ದಿನನಿತ್ಯ ಗೋಳು, ಮೊಬೈಲ್ ಸಿಕ್ಕಲ್ಲ, ಮೊಬೈಲ್ ಸಿಕ್ಕಲ್ಲ, ಅದು ಟವರ್ ಸಿಕ್ಕಲ್ಲ, ಟವರ್ ಸಿಕ್ಕಲ್ಲ ಅಂತ ಹೇಳ್ತಾರೆ. ಆದ್ರೆ ಜೈಲೊಳಗಡೆ ಟವರ್ ಸಿಗ್ತೈತೆ. ಅದು ಸಿದ್ದರಾಮಯ್ಯನವರ ಟವರ್, ಅದು ಸ್ಪೆಷಲ್ ಸಿದ್ದರಾಮಯ್ಯನವರ ಟವರ್ ಹಾಕಿದ್ದಾರೆ. ಜೈಲೊಳಗಿರೋ ಭಯೋತ್ಪಾದಕರಿಗೆ ಮಾತ್ರ ಪಾಕಿಸ್ತಾನಕ್ಕೆ, ಅಫ್ಘಾನಿಸ್ತಾನಕ್ಕೆ ಹೋಗುವಂತ ಮೊಬೈಲ್ ಕಾಲ್ಸ್ ಏನಿದೆ ಅದು ಮಾತ್ರ ಹೋಗ್ತಿದೆ, ಅದು ಇನ್ನೆಲ್ಲೂ ಹೋಗಲ್ಲ. Hot line, Siddaramaiah hot line, DK Shivakumar brothers hot line, Parameshwar hot line.
ಗೊತ್ತಿಲ್ಲ.
Parameshwar ನೀವೇನೇ ಕೇಳಿ ಗೊತ್ತಿಲ್ಲ, ನೋಡ್ತೀನಿ, ಮಾಹಿತಿ ತಗಂತೀನಿ, ವರದಿ ತಗಂತೀನಿ, ಮೀಟಿಂಗ್ ಮಾಡ್ತೀನಿ. 2 ವರ್ಷದಿಂದ ಕತ್ತೆ ಕಾಯ್ತಾ ಇದ್ದೀರಲ್ರಿ. 2 ವರ್ಷದಿಂದ ನಿನ್ನ ಇಂಟೆಲಿಜೆನ್ಸಿ ಏನಾಗಿತ್ತು? ಸತ್ತೋಗಿದೆ ಇಂಟೆಲಿಜೆನ್ಸಿ. ಪೊಲೀಸರನ್ನ, ಪೊಲೀಸ್ ಸ್ಟೇಷನ್ಗಳನ್ನೆಲ್ಲ congress ಆಫೀಸ್ ಮಾಡ್ಕೊಂಡಿದ್ದೀರಾ. ಒಂದೊಂದು ಪೊಲೀಸ್ ಸ್ಟೇಷನ್ ಅಲ್ಲೂ ದುಡ್ಡು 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 ಲೂಟಿ ಹೊಡಿತಾ ಇದ್ದೀರಾ. ಪೊಲೀಸವರೆಲ್ಲ ಟ್ರಾನ್ಸ್ಫರ್ ದಂಡಲ್ಲೇ ಕೊಟ್ಟಿದ್ದಾರೆ. ದುಡ್ಡು ದುಡ್ಡು ಕೊಟ್ರೆ ಪೋಸ್ಟಿಂಗ್. ಆ ಪರಿಸ್ಥಿತಿ ಇವತ್ತು karnataka ದಲ್ಲಿದೆ. ಇವತ್ತು ಭಯೋತ್ಪಾದಕರ ಸ್ವರ್ಗ ಆಗಿರ್ತಕ್ಕಂಥ ಈ ಜೈಲುಗಳ ಬಗ್ಗೆ ಸಿಬಿಐ ತನಿಖೆ ಆಗಬೇಕು. ಅಪರಾಧಿಗಳು ಯಾರಿದ್ದಾರೆ, ಇಲ್ಲಿನ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಇವರಿಗೆಲ್ಲ ಮೊಬೈಲ್ ಸಪ್ಲೈ, ಊಟ ಸಪ್ಲೈ ಮಾಡಕ್ಕೆ ಯಾರು ಮಂತ್ರಿ ಅವರಿಗೆ ಆದೇಶ ಕೊಟ್ಟಿದ್ದಾರೆ? ಯಾರು ಮುಖ್ಯಮಂತ್ರಿ ಪರ್ಮಿಷನ್ ಕೊಟ್ಟಿದ್ದಾರ? ಯಾರು ಕೊಟ್ಟಿದ್ದಾರೆ? ಇದು ತನಿಖೆ ಆಗ್ಬೇಕು. ಸಿಬಿಐ ತನಿಖೆ ಆದ್ರೆ ಮಾತ್ರ ಇದಕ್ಕೊಂದು ಬರ್ತೈತೆ, ಇಲ್ಲ ಅಂದ್ರೆ ಇದು ಮುಚ್ಚಾಕ್ತಾರೆ. ಅದರ ವಿರುದ್ಧವಾದಂತ ಸಿಎಂ ಮತ್ತೆ ಸಿಎಂ ಮನೆಗೆ ಮುತ್ತಿಗೆಯನ್ನ ಹಾಕ್ತಾ ಇದ್ದೀರಿ. ಧೈರ್ಯ ಇದ್ರೆ ಸಿಎಂ ಅವರು ನಮ್ಗೆ ಇನ್ವೈಟ್ ಮಾಡ್ಬೇಕು, ಕರಿಬೇಕು. ಅವ್ರೇನು ತಪ್ಪು ಮಾಡಿಲ್ಲ, ನನ್ ಪಾತ್ರ ಇಲ್ಲ ಇದರಲ್ಲಿ, ಮೊಬೈಲ್ ಫೋನ್ ಅಲ್ಲಿ ನಂದು ಹಾಟ್ ಲೈನ್ ಯಾವುದು ಇಲ್ಲ, ನಂದು ಸಿದ್ದರಾಮಯ್ಯ ಹಾಟ್ ಲೈನ್ ಯಾವುದು ಇಲ್ಲ ಅಂದ್ರೆ ನಮ್ಮನ್ನೆಲ್ಲ ಇವಾಗ ಕರಿಬೇಕು, ಕರೆದು ನಮ್ ಜೊತೆ ಚರ್ಚೆ ಮಾಡ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಹಾಟ್ ಲೈನ್ ಇದೆ, ನಿಮ್ಮ ಹಾಟ್ ಲೈನ್ ಇದೆ. ಆ ದೃಷ್ಟಿಯಿಂದ ನಾವಿವತ್ತು ಮುಖ್ಯಮಂತ್ರಿಯ ಮನೆಗೆ ಮುತ್ತಿಗೆಯನ್ನ ಹಾಕ್ತಾ ಇದ್ದೀರಿ. ನಮಗೆ ಪೊಲೀಸರು ಪೊಲೀಸ್ ರಾಜ್ಯ ಮಾಡಕ್ಕೆ ಅಂತ ತಂದಿದ್ದಾರೆ. ಅವಾಗ 2000 ಜನ ಪೊಲೀಸರು, ಇದನ್ನೇ 2000 ಬೇಡ, 1000 ಜನ ಪರಪ್ಪನಗ್ರಹಾರದ ಹತ್ರ ಹಾಕಿದ್ರೆ, 500 ಜನ ಬೇಡ, 100 ಜನ ಹಾಕಿದ್ರೆ ಅಲ್ಲಿ ಮೊಬೈಲ್ ಸಿಗ್ತಾ ಇರಲ್ಲ, ಹಾಕಿಲ್ಲ.
ಬೇಡ, ಅಪ್ಪಂತವ್ರನ್ನ ಇಟ್ಕೊಂಡ್ರೆ ಸಾಕು. ಕ್ರಿಕೆಟ್ ಮೇಲೆ ಹಾಕ್ಲಿಲ್ಲ.
ಇಲ್ಲಿ ಮಾತ್ರ bjp ಅವ್ರು ಬಂದ್ರೆ, RSS ಅವ್ರು ಬಂದ್ರೆ, ಹಿಂದೂಗಳು ಬಂದ್ರೆ ಪೊಲೀಸೋ ಪೊಲೀಸು, ಟೆರರಿಸ್ಟ್ಗಳು ಬಂದ್ರೆ ನೋ ಪೊಲೀಸ್. ಅದೇನು ಹೇಳ್ತಾರಲ್ಲ ರೋಡ್ ಏನ ರಾಜಮಾರ್ಗ ಏನೋ ಇದು ಝೀರೋ ಟ್ರಾಫಿಕ್, ಝೀರೋ ಟ್ರಾಫಿಕ್. ಇಲ್ಲಿ ಯಾರಿಗೆ? ಟೆರರಿಸ್ಟ್ಗೆ ಝೀರೋ ಟ್ರಾಫಿಕ್, ನಮಗೆಲ್ಲ ಟ್ರಾಫಿಕ್, ಹಿಂದೂಗಳಿಗೆ ಟ್ರಾಫಿಕ್, ಟೆರರಿಸ್ಟ್ ಝೀರೋ ಟ್ರಾಫಿಕ್. ಅವ್ರು ನನಗನ್ಸುತ್ತೆ ಮೊಬೈಲ್ ಎಲ್ಲ ತಗೊಂಡೋಗ್ಬೇಕಾದ್ರೆ ಮೋಸ್ಟ್ಲಿ ಅವ್ರು ಆಚೆ ಬಂದು ಏನೇನ್ ಬೇಕೋ ವ್ಯವಹಾರ ಮಾಡ್ಕೊಂಡು ಒಳಗೋಗಪ್ಪ ಏನೋ ಸುರಂಗ ಕೊರೆದಿರ್ತಾರೆ, ಹೇಳಕ್ಕಾಗಲ್ಲ. ಯಾಕಂದ್ರೆ ಇವಾಗ ಯಾವ ರೋಡ್ಗಳಲ್ಲಿ ಹೋಗಕ್ಕಾಗಲ್ಲ. ನಮ್ DK Shivakumar ಸುರಂಗ ಕೊರಿತಾ ಇದ್ದಾರೆ, ಒಂದ್ ಸುರಂಗ ಕೊರಿತಾ ಇದಾರಲ್ಲ ಈಗ, ಯಾವ್ದು ಟನಲ್ ರೋಡ್, ಅದನ್ನ ಪರಪ್ಪನಗ್ರಹಾರಕ್ಕೆ ಒಂದ್ ಕನೆಕ್ಷನ್ ಕೊಟ್ಬಿಟ್ರೆ, ಪರಪ್ಪನಗ್ರಹಾರಕ್ಕೆ ಒಂದ್ ಕನೆಕ್ಷನ್ ಕೊಟ್ಬಿಡಿ ಆ ಟನಲ್ ರೋಡ್, ಅಲ್ಲಿಂದ ಆರಾಮಾಗಿ ಬಂದ್ಬಿಟ್ಟು ಆರಾಮಾಗಿ ಹೋಗಿ ಒಂದು ಲಾಂಗ್ ಡ್ರೈವ್ ಹೋಗಿ ವಾಪಸ್ ತಿರ್ಗಾ ಬಂದು ಅಲ್ಲಿ ಸೇರ್ಕೊಂಡ್ಬಿಡ್ತಾರೆ.
ಓಡೋಗಕ್ಕೆ ಮೇಲೆ ಓಡೋಗಕ್ಕೆ.
ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಇಷ್ಟೆಲ್ಲ ಆದ್ರೂ ಕೂಡ ಮಾನ ಮರ್ಯಾದೆ ಬಿಟ್ಟು ಆ ಚೇರಲ್ಲಿ ಕೂತಿದ್ದೀರಲ್ಲ, ನಾಚಿಕೆ ಆಗ್ಬೇಕು. ಇದ್ರ ವಿರುದ್ಧ ನಾವು ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ಅಧ್ಯಕ್ಷರು ಬಂದ.